ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಮೂರನೇ ಅಧಿಪತಿ ವಿವಿಧ ಭಾವಗಳಲ್ಲಿ ಇದ್ದರೆ ಯಾವ ಥರ ಫಲ ಕೊಡ್ತದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಇವ ಇವತ್ತಿನ ಒಂದು ಟಾಪಿಕ್ ಅಂದರೆ ಪರಾಕ್ರಮ ಭಾವದ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವ ಫಲಗಳು. ಪರಾಕ್ರಮ ಭಾವ ಅಂತ ಹೇಳಿದ್ರೆ ಮೂರನೇ ಅಧಿಪತಿ ಮೂರನೇ ಅಧಿಪತಿ ಯಾವ್ಯಾವ ಮನೆಗಳಲ್ಲಿದ್ದರೆ ಯಾವುದಾದ್ರು ಒಂದು ಫಲ ಕೊಡ್ತದಂತ ಈ ವಿಡಿಯೋದಲ್ಲಿ ನಾವು ಡೀಪಾಗಿ ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಮೂರನೇ ಮನೆ ಅಂತ ಹೇಳಿದ್ರೆ ಲಗ್ನ ಭಾವದಿಂದ ಮೂರನೇ ಮನೆ. ಉದಾಹರಣೆಗೆ ಇದು ಒಂದು ವೇಳೆ ಕಟಕ ಲಗ್ನದ ಲಗ್ನದ ಒಂದು ಜಾತಕ ಅಂತ ತಿಳ್ಕೊಂಡ್ರೆ ಇಲ್ಲಿಂದ ಒಂದು ಎರಡು ಮೂರನೇ ಮನೆ ಅಧಿಪತಿ ಅಂದರೆ ಈ ಕಟಕ ಲಗ್ನಕ್ಕೆ ಮೂರನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ನೀವು ನಿಮ್ಮ ಲಗ್ನದ ಪ್ರಕಾರ ನಿಮ್ಮದು ಬೇರೆ ಬೇರೆ ಒಂದು ಮೂರನೇ ಅಧಿಪತಿ ಯಾರಂತ ತಿಳ್ಕೊಬೇಕು. ಇಲ್ಲಿ ಉದಾಹರಣೆಗೆ ಇದು ಲಗ್ನ ಆದರೆ, ಮೀನ ಲಗ್ನ ಆದರೆ ಮೂರನೇ ಅಧಿಪತಿ ಯಾರಾಗ್ತಾರೆ? ಒಂದು ಎರಡು ಮೂರು ಶುಕ್ರ ಆಗ್ತಾರೆ. ಈ ಥರ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ ಮೂರನೇ ಅಧಿಪತಿ ಅಂದರೆ ಪರಾಕ್ರಮ ಪರಾಕ್ರಮ ಭಾವದ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವ ಫಲಗಳನ್ನು ನೋಡೋಣ. ನಾವು ಮೊದಲನೇದಾಗಿ ಮೂರನೇ ಮನೆ ಯಾವುದು ಯಾವುದೆಲ್ಲ ಒಂದು ವಿಷಯಕ್ಕೆ ಸಂಬಂಧಪಡ್ತಾ ನೋಡೋದಾದರೆ ಇಲ್ಲಿ ನೋಡಿ, ನಾನು ಬರೆದಿದ್ದೇನೆ ನೋಡಿ ಇಲ್ಲಿ. ದಿನನಿತ್ಯದ ಕೆಲಸ, ಪ್ರಯತ್ನ, ಧೈರ್ಯ, ಒಡ ಹುಟ್ಟಿದವರು, ಸಿಬ್ಲಿಂಗ್ಸ್ ಅಂತಾರಲ್ಲ ಆ ಥರ, ಸ್ನೇಹಿತ, ಸಂಬಂಧಿ, ಸಂವಹನ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಲು, ಶತ್ರು, ರಹಸ್ಯ ಶತ್ರು, ಬದಲಾವಣೆ, ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆ ಆಗ್ತಲ್ಲ ಅದನ್ನು ಕೂಡ ಮೂರನೇ ಮನೆಯಿಂದ ನೋಡ್ಬೋದು. ಆಮೇಲೆ ಮಾಧ್ಯಮ, ಮೀಡಿಯಾ, ಆಮೇಲೆ ಕಿರಿಯ ಸಹೋದರ ಸಹೋದರಿ, ಕಿರಿಯ ಸಹೋದರ ಸಹೋದರಿ ಅಂತ ಹೇಳಿದ್ರೆ ನಿಮ್ಮ ತಮ್ಮ ಅಥವಾ ತಂಗಿ, ಕೈ, ತೋಳು, ನೆರೆಹೊರೆಯವರು, ಮೇನಾಗಿ ನೆರೆಹೊರೆಯವರು ನಿಮ್ಮ ಮನೆಯಿಂದ ಆ ಕಡೆ ಈ ಕಡೆ ನೇಬರ್ಸ್ ಇರ್ತಾರಲ್ಲ ಅವರು. ಆಮೇಲೆ ಕಡಿಮೆ ದೂರದ ಪ್ರಯಾಣ, ಲಾಂಗ್ ಟ್ರಾವೆಲ್ ಅಂತ ಹೇಳಿದ್ರೆ ಒಂಬತ್ತನೇ ಮನೆ, ಇದು ಕಡಿಮೆ ದೂರದ ಪ್ರಯಾಣ. ಉದಾಹರಣೆಗೆ ನಿಮ್ಮಿಂದ ನೀವು ಇರುವ ಸ್ಥಳದಿಂದ ಒಂದು ಮೂವತ್ತು ನಲವತ್ತು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಈ ಥರ ಚಿಕ್ಕ ಚಿಕ್ಕ ಪ್ರಯಾಣ ಇರ್ತದಲ್ಲ, ಆ ಥರ ಪ್ರಯಾಣನ ನೋಡ್ಬೋದು ಇದರಲ್ಲಿ. ಆಮೇಲೆ ಮಾಹಿತಿ ಸಂಗ್ರಹಣೆ, ನೀವೇನಾದರೂ ಒಂದು ಮಾಹಿತಿ ಸಂಗ್ರಹ ಮಾಡೋದಾದರೂ ಕೂಡ ಈ ಮನೆಯಿಂದ ತಿಳ್ಕೊಬೋದು. ಆಮೇಲೆ ವ್ಯಾಪಾರ, ಸಣ್ಣ ಪುಟ್ಟ ವ್ಯಾಪಾರದ ಬಗ್ಗೆ ಕೂಡ ಈ ಮನೆಯಲ್ಲಿ ತಿಳ್ಕೊಬೋದು. ಇದು ಮೂರನೇ ಮನೆಗೆ ಸಂಬಂಧಪಟ್ಟದ್ದಂತ ಒಂದು. ಆದರೆ ಬಟ್ ನಾವು ಮೇಯ್ನಾಗಿ, ಯಾಕಂದರೆ ಇದು ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋದು ತುಂಬ ಕಷ್ಟ, ನೀವು ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡಬೇಕು. ಬಟ್ ಮೂರನೇ ಮನೆ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ನೋಡೋದಾದರೆ ಪ್ರಮುಖ ಪಾಯಿಂಟ್ ಅಂತ ಹೇಳಿದ್ರೆ ಒಂದು ಧೈರ್ಯ, ನಿಮ್ಮ ಒಂದು ಧೈರ್ಯ, ನಿಮಗೆ ಒಂದು ಧೈರ್ಯ ಇರ್ತದಲ್ಲ ಅದು. ಮತ್ತು ನಿಮ್ಮ ಧೈರ್ಯ ಅಂತ ಹೇಳಿದ್ರೆ ಪರಾಕ್ರಮ, ನಿಮ್ಮ ಒಂದು ಪರಾಕ್ರಮ ಭಾವ ಅಂದರೆ ನಿಮಗೆ ಒಂದು ಲೈಫಲ್ಲಿ ಜೀವನ ಮಾಡಲಿಕ್ಕೆ ಒಂದು ಒಂದು ಮಿನಿಮಮ್ ಒಂದು ಧೈರ್ಯ ಬೇಕಲ್ಲ, ಆ ಧೈರ್ಯವನ್ನು ಈ ಮನೆಯಿಂದ ನೋಡ್ಕೋಬೋದು. ನೆಕ್ಸ್ಟು ಕಮ್ಯುನಿಕೇಷನ್ ಸ್ಕಿಲ್, ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್, ಅಂದರೆ ನೀವೊಂದು ಒಬ್ಬ ವ್ಯಕ್ತಿ ಹತ್ರ ಮಾತಾಡಬೇಕಾದ್ರೆ ನೀವೊಂದು ಮಾತಾಡ್ತೀರಲ್ಲ, ಆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಮತ್ತು ಮಾತಿನ ರೀತಿ. ನೆಕ್ಸ್ಟ್ ಮೂರನೇ ಮೇನ್ ಪಾಯಿಂಟ್ ಅಂತ ಹೇಳಿದ್ರೆ ನೆರೆಹೊರೆಯವರು, ನಿಮ್ಮ ನಿಮ್ಮ ಒಂದು ನೆರೆಹೊರೆಯವರು, ನೈಬರ್ಸ್, ನೆರೆಹೊರೆಯವರು. ಆಮೇಲೆ ಸ್ನೇಹಿತ, ಆಮೇಲೆ ಮೀಡಿಯಾ ಇದೆಲ್ಲ ಬರ್ತದೆ, ಮೀಡಿಯಾ ಮೀಡಿಯಾ ಕೂಡ ನೋಡ್ಬೋದು. ಮೇನಾಗಿ ಧೈರ್ಯ ಧೈರ್ಯ ಪರಾಕ್ರಮ, ಕಮ್ಯುನಿಕೇಷನ್ ಸ್ಕಿಲ್ ಮತ್ತು ನಿಮ್ಮ ನೆರೆಹೊರೆ ನೆರೆಹೊರೆಯವರು, ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ನೀವು ಬೇರೆ ಪಾಯಿಂಟನ್ನೆಲ್ಲ ನೀವು ಇದ್ರ ಇದರ ಹಾಗೆ ನಾವು ಯಾವ ಥರ ಮಾಡ್ತೀನಿ ಅದನ್ನು ಹಾಗೆ ನೀವು ಟ್ಯಾಲಿ ಮಾಡ್ತಾ ಹೋಗಬೇಕು. ಉದಾಹರಣೆಗೆ ನೀವು ಮೂರನೇ ಮನೆ ಅಂತ ಹೇಳಿದ್ರೆ ನೀವು ಯಾವ ಥರ ಅಂತ ಗೊತ್ತಾಯಿತು, ಲಗ್ನದಿಂದ ಮೂರನೇ ಮನೆ ಆಯಿತಾ. ನಾನು ಉದಾಹರಣೆಗೆ ಇಲ್ಲಿ ಅಂತ ಹೇಳಿದ್ರೆ ಇದು ಉದಾಹರಣೆಗೆ ಇದು ನಾವು ಕಟಕ ಲಗ್ನ ಲಗ್ನ ಅಂತ ತಿಳ್ಕೊಂಡ್ರೆ ಕಟಕ ಲಗ್ನಕ್ಕೆ ಮೂರನೇ ಮನೆ ಯಾವುದಾಗ್ತದೆ? ಕನ್ಯೆ ಆಗುತ್ತೆ. ಇದೇ ಥರ ನೀವು ಬೇರೆ ಬೇರೆ ಲಗ್ನಕ್ಕೆ ನೀವು ಬೇರೆ ಬೇರೆ ಅನ್ವಯ ಮಾಡಬೇಕು. ಉದಾಹರಣೆಗೆ ಇದು ಕುಂಭ ಲಗ್ನ ಆದರೆ ಮೂರನೇ ಮನೆ ಒಂದು ಎರಡು ಮೂರು, ಮೂರನೇ ಮನೆ ಯಾರಾಗ್ತಾರೆ? ಮಂಗಳ ಆಗ್ತಾರೆ. ಈ ಥರ ಮೂರನೇ ಮನೆ ಅಧಿಪತಿ ಅಂದರೆ ಥರ್ಡ್ ಲಾರ್ಡ್ ಎಲ್ಲಿದ್ದಾರೆ ಅಂತ ನೋಡಬೇಕು. ನಾವು ಇವತ್ತಿನ ವಿಡಿಯೋದಲ್ಲಿ ನಾನು ಕಟಕ ಲಗ್ನ ತಗೊಳ್ತೇನೆ, ನೀವು ಬೇರೆ ಬೇರೆ ಲಗ್ನ ತಗೊಳ್ಬೋದು. ನಾನು ಕಟಕ ಲಗ್ನ ಅಂತ ತಿಳ್ಕೊಳ್ತೇನೆ. ಆವಾಗ ಮೂರನೇ ಮನೆ ಅಧಿಪತಿ ಯಾರಾಗ್ತಾರೆ? ಇದು ಕಟಕ ಲಗ್ನ ಅಂತ ತಿಳ್ಕೊಂಡ್ರೆ ಇದರ ಅಧಿಪತಿ ಚಂದ್ರ, ಮೂರನೇ ಅಧಿಪತಿ ಒಂದು ಎರಡು ಮೂರು, ಇಲ್ಲಿ ಮೂರನೇ ಅಧಿಪತಿ ಯಾರು? ಇದು ಕನ್ಯಾ ರಾಶಿ, ಇದರ ಅಧಿಪತಿ ಯಾರಾಗ್ತಾನೆ? ಬುಧ ಆಗ್ತಾನೆ. ಹೌದಾ? ಈ ಬುಧ ನೀವು ಯಾವ್ಯಾವ ಮನೆಯಿಂದ ಇದ್ದಾರೆ ಅಂತ ತಿಳ್ಕೊಳ್ಬೇಕು. ಅಂದರೆ ಈ ಕಟಕ ಲಗ್ನಕ್ಕೆ ಬುಧ ಆಗ್ತಾನೆ. ನಿಮ್ಮದು ಬೇರೆ ಬೇರೆ ಲಗ್ನ ಆದರೆ ಮೂರನೇ ಮನೆಯ ಅಧಿಪತಿ ಯಾರು ಅಂತ ನೀವು ತಿಳ್ಕೊಳ್ಬೇಕು. ನಿಮ್ಮದು ಮೇಷ ಲಗ್ನ ಆದರೆ ಮೂರನೇ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಬುಧ ಸೇಮು. ಇಲ್ಲಿ ಮಕರ ಲಗ್ನ ಆದರೆ ಮೂರನೇ ಅಧಿಪತಿ ಯಾರಾಗ್ತಾರೆ? ಗುರು. ಗುರು ಇರೋದು ಅಂತ ತಿಳ್ಕೊಬೇಕು. ನಾನು ನಿಮ್ಮ ನಾನಿಲ್ಲಿ ಎಕ್ಸಾಂಪಲ್ಗೆ ಕಟಕ ಲಗ್ನ ತಿಳ್ಕೊಂಡಿದ್ದೇನೆ, ಮೂರನೇ ಅಧಿಪತಿ ಬುಧ ಆಗ್ತಾರೆ. ನಾವೀಗ ಪ್ರಿಡಿಕ್ಷನ್ ಮಾಡೋಣ. ಈಗ ಉದಾಹರಣೆಗೆ ಮೂ ಇದು ಮೂರನೇ ಮನೆ ಅಧಿಪತಿ ಪರಾಕ್ರಮವಾದ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದರೆ, ಉದಾಹರಣೆಗೆ ಇಲ್ಲಿ ಬುಧ ಇಲ್ಲಿ ಏನಾದರೂ ಬಂದರೆ ಮೂರನೇ ಅಧಿಪತಿ ಲಗ್ನದಲ್ಲಿ ಬಂದಾಗ ಅವರಿಗೆ ಸಿಕ್ಕಾಪಟ್ಟೆ ಧೈರ್ಯ ಇರ್ತದೆ, ಸಿಕ್ಕಾಪಟ್ಟೆ ಧೈರ್ಯ ಸಿಕ್ಕಾಪಟ್ಟೆ ಧೈರ್ಯ ಇರ್ತದೆ. ಯಾರಿಗೂ ಹೆದರಲ್ಲ, ಯಾರಿಗೂ ಭಯ ಪಡಲ್ಲ, ಲೈಫಲ್ಲಿ ಭಯ ಅನ್ನೋದೇ ಇರಲ್ಲ ಅವರಿಗೆ. ತುಂಬ ಒಂದು ಲೈಫನ್ನು ಚೆನ್ನಾಗಿ ಒಂದು ಲೀಡ್ ಮಾಡ್ತಾರೆ. ಲೈಫಲ್ಲಿ ಇವರ ಒಂದು ಪ್ರಯತ್ನಕ್ಕೆ ತಕ್ಕ ಒಂದು ಪ್ರಯತ್ನ ಸಿಗುತ್ತೆ. ಯಾಕಂದರೆ ಮೂರನೇ ಮನೆ ಅಂತ ಹೇಳಿದ್ರೆ ಪ್ರಯತ್ನ ಕೂಡ ಹೌದು, ಪ್ರಯತ್ನ, ನಿಮ್ಮ ಒಂದು ಪ್ರಯತ್ನ, ಇವರ ಪ್ರಯತ್ನಕ್ಕೆ ತುಂಬ ಒಂದು ಚೆನ್ನಾಗಿ ಫಲ ಸಿಗ್ತದೆ. ಮತ್ತು ಲೈಫಲ್ಲಿ ಪ್ರಯತ್ನ ತುಂಬ ಎಫರ್ಟ್ ತುಂಬ ಇರ್ತದೆ. ಪ್ರಯತ್ನ ಒಂದು ತುಂಬ ಚೆನ್ನಾಗಿ ಮಾಡ್ತಾರೆ ಇವರು, ಪ್ರಯತ್ನಕ್ಕೆ ತಕ್ಕ ಫಲ ಕೂಡ ಸಿಗುತ್ತೆ. ಮತ್ತು ಇವರ ಒಂದು ಸಹೋದರ ಸಹೋದರಿಯರು ಅಥವಾ ಇವರ ತಂಗಿ ತಮ್ಮನಿಂದ ಒಳ್ಳೆ ಸಪೋರ್ಟ್ ಸಿಗುತ್ತೆ ಅವರಿಗೆ. ತಂಗಿ ತಂಗಿ ತಮ್ಮನ ಕಡೆಯಿಂದ ಒಳ್ಳೆಯ ಒಂದು ಸಪೋರ್ಟ್ ಸಿಗುತ್ತೆ ಅವರಿಗೆ.
ಈ ಥರ ಹೇಳ್ಬೋದು. ಮತ್ತು ಇವರು ಮೀಡಿಯಾದಲ್ಲಿ ತುಂಬ ಒಂದು ಚೆನ್ನಾಗಿ ಒಂದು ಯಶಸ್ಸು ಕೊಡ್ತಾರೆ. ಮೀಡಿಯಾದಲ್ಲಿ ತುಂಬ ಯಶಸ್ಸು ಕೊಡ್ತಾರೆ. ಮೀಡಿಯಾ ಅಂತ ಹೇಳಿದ್ರೆ ಉದಾಹರಣೆಗೆ ಇವರು ಟಿ ವಿ ಚಾನೆಲ್ಗಳಲ್ಲಿ ಆ್ಯಂಕರಾಗಿ ನಿರ್ವಹಿಸ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬ್, ಫೇಸ್ಬುಕ್ಕು ಈ ಥರ ಈ ಥರ ಒಂದು ಮೇನು ಮೀಡಿಯಾ ಇದೆಯಲ್ಲ, ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಈ ಥರ ಒಂದು ಮೀಡಿಯಾದಲ್ಲಿ ತುಂಬ ಒಂದು ಯಶಸ್ಸು ಕೊಡ್ತದೆ ಇವರಿಗೆ ಮೂರನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲೇ ಬಂದಾಗ. ಮತ್ತು ಇವರು ನೆರೆ ಹೊರೆಯವರ ಹತ್ರ ಚೆನ್ನಾಗಿಯೇ ಇರ್ತಾರೆ. ಇವರ ಒಂದು ಇವರು ಇರುವ ಮನೆ ಒಂದು ಮನೆಯಲ್ಲಿರುವಂಥ ಒಂದು ನೆರೆ ಹೊರೆಯರಿದ್ದಾರಲ್ಲ, ಅವ್ರ ಹತ್ರ ಒಂದು ಚೆನ್ನಾಗಿಯೇ ಇರ್ತಾರೆ. ನಾನು ಇದ್ರ ಬಗ್ಗೆ ಮುಂದೆ ಡೀಪಾಗಿ ಮಾಡ್ತೇನೆ, ಒಂದೊಂದೇ ಲಗ್ನ ಇದು ಒಂದೊಂದೇ ಒಂದು ಭಾವಗಳನ್ನು ನೆಕ್ಸ್ಟ್ ಅನಲೈಸ್ ಮಾಡ್ತೇನೆ. ಇದೊಂದು ನಿಮಗೆ ಒಂದು ಜನರಲ್ ಪ್ರಿಡಿಕ್ಷನ್ ಅಷ್ಟೇ. ಆಮೇಲೆ ಎರಡನೇದಾಗಿ ಮೂರನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ, ಇಲ್ಲಿ ಕಟಕ ಲಗ್ನಕ್ಕೆ ಮೂರನೇ ಮನೆ ಅಧಿಪತಿ ಬುಧ, ಬುಧ ಒಂದು ವೇಳೆ ಇಲ್ಲಿ ಬಂದರೆ, ಎರಡನೇ ಮನೆಗೆ ಬಂದರೆ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ಇವರು ಧೈರ್ಯ ತುಂಬ ಚೆನ್ನಾಗಿರ್ತದೆ. ಮತ್ತು ಧೈರ್ಯದ ಮೂಲಕ ಇವರು ಹಣ ಮಾಡ್ಬೋದು, ಧೈರ್ಯದ ಮೂಲಕ ಹಣ ಮಾಡ್ಬೋದು. ಮತ್ತು ಪ್ರಯತ್ನದ ಮೂಲಕ ಹಣ ಮಾಡ್ಬೋದು, ಪ್ರಯತ್ನಕ್ಕೆ ಫಲ ಫಲ ಸಿಗ್ತದೆ. ಮತ್ತು ಇವರ ತಮ್ಮ ಮತ್ತು ತಂಗಿಯ ಕಡೆಯಿಂದ ಇವರಿಗೆ ಲಾಭ ಆಗ್ಬೋದು, ತಮ್ಮ ಮತ್ತು ತಮ್ಮ ಕಡೆಯಿಂದ ಲಾಭ ಆಗ್ಬೋದು. ಮತ್ತು ಕಮ್ಯುನಿಕೇಷನ್ ಸ್ಕಿಲ್, ಇವರ ಒಂದು ಮಾತಿನ ಒಂದು ಶೈಲಿಯಿಂದ ಕಮ್ಯುನಿಕೇಷನ್ ಸ್ಕಿಲ್ಲಿಂದ ಇವರಿಗೆ ಲಾಭ ಆಗ್ಬೋದು. ಅಂದರೆ ಇವರು ಮಾತಾಡುವಂಥ ಒಂದು ರೀತಿ, ಕೆಲವರು ಮಾತಲ್ಲೇ ಲಾಭ ಮಾಡ್ಕೊಳ್ತಾರಲ್ಲ, ಆ ಥರ ಒಂದು ಸ್ಕಿಲ್ಲಿಂದ ಇವರಿಗೆ ಲಾಭ ಆಗ್ಬೋದು. ಕಮ್ಯುನಿಕೇಷನ್ ಸ್ಕಿಲ್, ಇವರ ಒಂದು ಮಾತಿನ ಒಂದು ಮಾತಿನಿಂದಲೇ ಇವರು ಸಂಪಾದನೆ ಮಾಡ್ಬೋದು. ಯಾಕಂದರೆ ಇದು ಧನಭಾವ, ಮಾತಿನಿಂದಲೇ ಅಂದರೆ ಈ ಮಾತಿನಿಂದಲೇ ಸಂಪಾದನೆ ಅಂತ ಹೇಳಿದ್ರೆ ಇದು ಸೇಲ್ಸ್ಮ್ಯಾನ್ ಆಗ್ಬೋದು, ಬ್ರೋಕರ್ ಆಗ್ಬೋದು, ಈ ಥರ ವೃತ್ತಿ. ಮಾತಿನ ಮೂಲಕ ಅಲ್ಲೇ ಇವರಿಗೆ ಲಾಭ ಲಾಭ ಮಾಡುವಂಥ ಒಂದು ಕೆಪಾಸಿಟಿ ಇರ್ತದೆ. ಮತ್ತು ನೆರೆಹೊರೆಯವರಿಂದ ತುಂಬ ಲಾಭ ಆಗೋದು. ಇವರು ಇರುವಂಥ ಮನೆಯ ಅಕ್ಕಪಕ್ಕದಲ್ಲಿರುವಂಥ ನೆರೆಹೊರೆಯವರಿದ್ದಾರಲ್ಲ, ಅವರಿಂದ ಕೂಡ ಲಾಭ ಆಗ್ತದೆ ಇವರಿಗೆ. ನೆಕ್ಸ್ಟು ಮೂರನೇ ಮನೆ ಇರ್ತದೆ, ಮೂರನೇ ಮನೆಯಲ್ಲಿದ್ದರೆ, ಉದಾಹರಣೆಗೆ ಇಲ್ಲಿ ಮೂರನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿದ್ದರೆ ಇವರಿಗೆ ತುಂಬ ಧೈರ್ಯ ತುಂಬ ಚೆನ್ನಾಗಿರ್ತದೆ, ಸಖತ್ತು ಧೈರ್ಯ ಇರ್ತದೆ. ಮತ್ತು ಪ್ರಯತ್ನ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಜಾಸ್ತಿ ಟ್ರಾವೆಲ್ ಮಾಡ್ತಾರೆ. ಟ್ರಾವೆಲ್ ಮಾಡ್ತಾರೆ ಅಂದರೆ ಈ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಪ್ರಯಾಣ ಅಂತ ಹೇಳ್ತಾರಲ್ಲ, ಇವರ ಡೈಲಿ ರೊಟೀನಲ್ಲಿ ಪ್ರಯಾಣ ತುಂಬ ಮಂದಿ ಮೇನಾಗಿರ್ತದೆ. ಅಂದರೆ ಇವರು ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾರೆ ದಿನನಿತ್ಯದ ಕೆಲಸದಲ್ಲಿ. ಮತ್ತು ತಮ್ಮ ತಂಗಿ ಜೊತೆ ತುಂಬ ಚೆನ್ನಾಗಿರ್ತಾರೆ, ತಮ್ಮ ತಂಗಿ ತಂಗಿಯ ಜೊತೆ ತುಂಬ ಚೆನ್ನಾಗಿರ್ತಾರೆ. ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಇವ್ರದ್ದು, ನಿರರ್ಗಳವಾಗಿ ಮಾತಾಡ್ತಾರೆ, ಈ ಥರ ಹೇಳ್ಬೋದು. ಮತ್ತು ಮೀಡಿಯಾದಲ್ಲಿ ತುಂಬ ಚೆನ್ನಾಗಿ ಫಲ ಸಿಗ್ತದೆ ಇವರಿಗೆ ಮೀಡಿಯಾದಲ್ಲಿ. ಆಮೇಲೆ ಮೂರನೇ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ, ಇಲ್ಲಿ ಕಟಕ ಲಗ್ನಕ್ಕೆ ಮೂರನೇ ಮನೆ ಯಾರಾಗ್ತಾರೆ, ಬುಧ ಆಗ್ತಾರೆ. ಬುಧ ಒಂದು ವೇಳೆ ಇಲ್ಲಿ ನಾಲ್ಕನೇ ಮನೆಗೆ ಬಂದಾಗ ಅವರಿಗೆ ಇವರ ತಾಯಿ ತುಂಬ ಒಂದು ಧೈರ್ಯವಾಗಿರ್ತಾರೆ. ತಾಯಿ ಇವರ ತಾಯಿ ತುಂಬ ಒಂದು ಧೈರ್ಯಶಾಲಿಯಾಗಿರ್ತಾರೆ, ಯಾರಿಗೂ ಹೆದರಲ್ಲ.
ಮತ್ತು ಇವರ ತಾಯಿ ಕಡೆಯಿಂದ ಇವರಿಗೆ ತುಂಬ ಸಪೋರ್ಟ್ ಇರ್ತದೆ. ಮತ್ತು ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕಾದ್ರೆ ಇವರ ತಾಯಿ ಸಜೆಷನ್ ತುಂಬ ಇರ್ತದೆ ಇವರಿಗೆ. ಮೂರನೇ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ತಾಯಿ ತುಂಬ ಧೈರ್ಯವಂತಾಗಿರ್ತಾರೆ. ಮತ್ತು ಇವರ ನೆರೆಹೊರೆಯವರು ತುಂಬ ಚೆನ್ನಾಗಿಯೇ ಇರ್ತಾರೆ, ಇವರ ಹತ್ರ ತುಂಬ ಚೆನ್ನಾಗಿ ಇರ್ತಾರೆ. ಮತ್ತು ಅವರಿಂದ ತುಂಬ ಸಪೋರ್ಟ್ ಕೂಡ ಸಿಗ್ಬೋದು. ಇವತ್ತು ಇವರಿಗೆ ಸ್ವಲ್ಪ ಗೌರವ ಕೂಡ ಕೊಡ್ತಾರೆ ಇವರ ನೆರೆಹೊರೆಯವರು. ಮತ್ತು ಮೀಡಿಯಾ ಮೀಡಿಯಾದಲ್ಲಿ ತುಂಬ ಸಕ್ಸಸ್ ಸಿಗ್ಬೋದು. ನೀವು ಮೀಡಿಯಾದ ಮೂಲಕಲೇ ಸುಖ ಸಂಪ ಸುಖ ಸಂಪತ್ತನ್ನು ಪಡೆಯಬೋದು. ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಒಂದು ಚೆನ್ನಾಗಿರ್ತದೆ ಮೂರನೇ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ. ಮತ್ತು ನಿಮ್ಮ ತಾಯಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಮೂರನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ನಿಮ್ಮ ಒಂದು ತಾಯಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಅವರು ಮಾತಾಡುವಂಥ ಒಂದು ಶೈಲಿ ತುಂಬ ಒಂದು ಅಟ್ರಾಕ್ಟಿವ್ ಚೆನ್ನಾಗಿರ್ತದೆ. ಮು ಮತ್ತು ಮೂರನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ, ಇದು ಐದನೇ ಮನೆ ಆಗ್ತದೆ, ಇಲ್ಲಿ ಬುಧ ಇಲ್ಲಿಗೆ ಬಂದಾಗ ಇದು ಮೀಡಿಯಾದಲ್ಲಿ ತುಂಬ ಒಂದು ಸಕ್ಸಸ್ ಕೊಡ್ತಾರೆ ನಿಮಗೆ. ಯಾಕಂದರೆ ಮೂರನೇ ಮನೆ ಅಂತ ಹೇಳಿದ್ರು ನೀವು ಮೀಡಿಯಾಕ್ಕೆ ಸಂಬಂಧಪಟ್ಟದ್ದು, ಐದನೇ ಮನೆ ಅಂತ ಹೇಳಿದ್ರು ಮೀಡಿಯಾ. ನಿಮ್ಮ ಒಂದು ಮೀಡಿಯಾದಲ್ಲಿ ತುಂಬ ಒಂದು ಸಕ್ಸಸ್ ಕೊಡ್ತದೆ. ಯಾರ ಜಾತಕದಲ್ಲಿ ಮೂರನೇ ಮನೆ ಅಧಿಪತಿ ಐದರಲ್ಲಿ ಇರ್ತಾರೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚೆನ್ನಾಗಿ ಅಚೀವ್ ಮಾಡ್ತಾರೆ, ಇದೊಂದು ಗ್ಯಾರಂಟಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರ್ತಾರೆ, ಯೂಟ್ಯೂಬ್, ಫೇಸ್ಬುಕ್ ಈ ಥರ. ಇಲ್ಲಾಂತ ಹೇಳಿದ್ರೆ ಟಿ ವಿಯಲ್ಲಿ ಕೂಡ ಆ್ಯಂಕರಾಗಿ ಸೇವೆ ಸಲ್ಲಿಸ್ಬೋದು. ಮೂರನೇ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ, ಐದನೇ ಮನೆಗೆ ಬಂದಾಗ ಕಮ್ಯುನಿಕೇಷನ್ ಮಾತಲ್ಲಿ ಇವರು ಮನೆ ಕಟ್ತಾರೆ. ಕಮ್ಯುನಿಕ್ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಒಂದು ಚೆನ್ನಾಗಿರ್ತದೆ. ಉದಾಹರಣೆಗೆ ನೀವು ನ್ಯೂಸ್ ನ್ಯೂಸ್ ಆ್ಯಂಕರ್ಸ್ ಎಲ್ಲ ನೋಡ್ತೀರಲ್ಲ, ಅವರ ಒಂದು ಕಮ್ಯುನಿಕೇಷನ್ ತುಂಬ ಒಂದು ಚೆನ್ನಾಗಿರ್ತದೆ. ಆ ಕಾರಣ ಮೂರನೇ ಅಧಿಪತಿ ಐದನೇ ಮನೆ ಬಂದಾಗ ತುಂಬ ನಿಮಗೊಂದು ತುಂಬ ಒಂದು ಪ್ರಾಫಿಟ್ ಕೊಡ್ತದೆ. ಮತ್ತು ಮಕ್ಕಳ ಮೂಲಕ ನಿಮಗೆ ಮಕ್ಕಳಿಂದ ಲಾಭ ಆಗ್ಬೋದು. ಮತ್ತು ನಿಮ್ಮ ಪ್ರಯತ್ನಕ್ಕೆ ಮಕ್ಕಳಿಂದ ಕೂಡ ಸಪೋರ್ಟ್ ಸಿಗ್ತದೆ. ಮತ್ತು ನಿಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿರ್ತದೆ. ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ಸ್ ಸಿಗ್ತಾರಲ್ಲ, ಅವರು ತುಂಬ ಒಂದು ನಿಮಗೆ ಕ್ಲೋಸ್ ಆಗಿರ್ತಾರೆ ಮೂರನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ. ನೆಕ್ಸ್ಟ್ ಮೂರನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ನಿಮಗೆ ಧೈರ್ಯ ಕಮ್ಮಿ, ತುಂಬ ಧೈರ್ಯ ಕಮ್ಮಿ, ಧೈರ್ಯ ಕಮ್ಮಿ, ಭಯ ಇರ್ತದೆ ನಿಮಗೆ, ಭಯ ಜಾಸ್ತಿ, ಆತಂಕ ಜಾಸ್ತಿ ಇರ್ತದೆ, ಫಿಯರು. ನಿಮಗೆ ಲೈಫಲ್ಲಿ ಮುಂದೆ ಏನಾಗ್ತದೆ ಅಂತ ತುಂಬ ಒಂದು ಫಿಯರ್ ಇರ್ತದೆ, ಫೋಬಿಯಾ ಇರ್ಬೋದು. ನಿಮಗೆ ನಿಮ್ಮದು ಯಾವುದೇ ಒಂದು ಕೆಲಸಕ್ಕೆ ಪ್ರಯತ್ನ ಸಿಗಲ್ಲ, ಫೇಲ್ ಆಗುತ್ತೆ. ನೀವು ಯಾವುದೇ ಒಂದು ಪ್ರಯತ್ನ ಪಡಿ, ಅದಕ್ಕೆ ನಿಮಗೆ ನೀವು ಎಷ್ಟು ಒಂದು ಎಫರ್ಟ್ ಹಾಕ್ತೀರ ಅದಕ್ಕೆ ಫಲ ಸಿಗಲ್ಲ. ನೀವು ಖಂಡಿತವಾಗಿ ಗಮನಿಸಿ ನೋಡಿದ್ದು, ಯಾರ ಜಾತಕದಲ್ಲಿ ಮೂರನೇ ಅಧಿಪತಿ ಆರನೇ ಮನೆಗೆ ಬರ್ತಾನೋ ಅವ್ರಿಗೆ ಏನಂತ ಹೇಳಿದ್ರೆ ತುಂಬ ಪ್ರಯತ್ನ ಮಾಡ್ತಾರೆ, ಅವರು ತುಂಬ ಪ್ರಯತ್ನ ಮಾಡ್ತಾರೆ. ಅದರಲ್ಲೂ ವೃತ್ತಿ ಜಾಬಲ್ಲಿ ತುಂಬ ಪ್ರಯತ್ನ ಮಾಡ್ತಾರೆ, ಆದರೆ ಅವರ ಪ್ರಯತ್ನಕ್ಕೆ ಫಲ ಸಿಗಲ್ಲ. ತುಂಬ ಒಂದು ಈ ಕಾರಣ ಅವರು ತುಂಬ ನಿರಾಶರಾಗ್ತಾರೆ.
ಮತ್ತು ಇಲ್ಲಿ ನೆರೆ ನೆರೆಹೊರೆಯವರ ಹತ್ರ ತುಂಬ ಚ ಸಂಬಂಧ ಚೆನ್ನಾಗಿರಲ್ಲ ಇರೋದು. ಇವರ ಮನೆ ಅಕ್ಕಪಕ್ಕದಲ್ಲಿರೋ ಮನೆ ಇರ್ತದಲ್ಲ, ಅವರ ಜೊತೆ ತ ಚೆನ್ನಾಗಿರಲ್ಲ, ನೆರೆಹೊರೆಯವರ ಜೊತೆ ಸಂಬಂಧ ಚೆನ್ನಾಗಿರಲ್ಲ. ಮತ್ತು ಇವರ ಮಾತಲ್ಲಿ ಸ್ವಲ್ಪ ತೊದಲ ಸ್ಟ್ರಗಲ್ ಇರ್ಬೋದು. ಇವರು ಕಮ್ಯುನಿಕೇಷನ್ ಸ್ಕಿಲ್ ಇದೆಯಲ್ಲ ಸ್ವಲ್ಪ ಡಲ್ ಇರ್ಬೋದು. ಕಮ್ಯುನಿಕೇಷನ್ ಅಂತ ಹೇಳಿದ್ರೆ ಇವರಿಗೆ ಸರಳವಾಗಿ ಮಾತಾಡಲಿಕ್ಕೆ ಸರಾಗವಾಗಿ ಮಾತಾಡಲಿಕ್ಕಾಗಲ್ಲ. ಮತ್ತು ಮಾತಾಡುವಾಗ ಎಡವಬೋದು, ಅಂದರೆ ತೊದಲು ಈ ಥರ ಇರ್ತದಲ್ಲ, ಹೀಗಾಗ್ಬೋದು. ಮತ್ತು ಇವರಿಗೆ ಕಮ್ಯುನಿಕೇಷನ್ ಸ್ಕಿಲ್ ತಮ್ಮ ಮನಸ್ಸಿನಲ್ಲಿರೋದನ್ನು ಮಾತಿನಲ್ಲಿ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ತದೆ ಇವರಿಗೆ, ಕಮ್ಯುನಿಕೇಷನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಇವರ ಫ್ರೆಂಡ್ಸ್ ಏನೇ ಇವರ ಸ್ನೇಹಿತರಿದ್ದಾರಲ್ಲ, ಇವರ ಸ್ನೇಹಿತರೇ ಇವರಿಗೆ ಶತ್ರುಗಳ ಥರ ಇರ್ಬೋದು. ಮತ್ತು ಇವರ ನೆರೆಹೊರೆಯವರು, ಇವರ ನೆರೆಹೊರೆಯ ಮನೆ ಮನೆಯವರಿದ್ದಾರಲ್ಲ, ಅವರು ಕೂಡ ಇವರಿಗೆ ಶತ್ರುಗಳ ಥರ ಇರ್ತಾರೆ. ಮೂರನೇ ಮನೆ ಬದಿ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಇವರ ನೆರೆಹೊರೆಯವರು ಕೂಡ ಇವರ ಜೊತೆ ಶತ್ರುಗಳ ಥರನೇ ಇರ್ತಾರೆ. ಅಂದರೆ ಇವರಿಗೆ ನೆರೆಹೊರೆಯವ್ರನ್ನ ಕಂಡ್ರೆ ಆಗಲ್ಲ, ಆ ಥರ ಇರ್ತಾರೆ ಅವರು. ಮತ್ತು ತಮ್ಮ ಅಥವಾ ತಂಗಿ ಜೊತೆ ಸಂಬಂಧ ಚೆನ್ನಾಗಿರಲ್ಲ. ಇವರ ಸಹೋದರ ಅಥವಾ ಕಿರಿಯ ಸಹೋದರ ಸಹೋದರರ ಜೊತೆ ಇವರು ಯಾವಾಗಲೂ ಜಗಳ ಮಾಡ್ತಿರ್ತಾರೆ. ಅಥವಾ ಇವರ ತಮ್ಮ ಅಥವಾ ತಂಗಿ ಹೆಲ್ತ್ ಸಮಸ್ಯೆ ತುಂಬ ಇರ್ಬೋದು. ಇವರ ತಮ್ಮ ಅಥವಾ ತಂಗಿಗೆ ಆರೋಗ್ಯ ಸಮಸ್ಯೆ ತುಂಬ ಇರ್ಬೋದು. ಮತ್ತು ಇವರ ನೆರೆ ನೆರೆಹೊರೆಯಲ್ಲಿ ಇರ್ತಾರಲ್ಲ, ಅವರಿಗೂ ಕೂಡ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರ್ಬೋದು. ನೆಕ್ಸ್ಟ್ ಮೂರನೇ ಅಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ಧೈರ್ಯ ಚೆನ್ನಾಗಿರ್ತದೆ, ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ. ಮತ್ತು ಇವರ ಸಂಗತಿಯ ಕಡೆಯಿಂದ ಮದುವೆ ಆದಮೇಲೆ ಇವರಿಗೆ ತುಂಬ ಲೈಫಲ್ಲಿ ತುಂಬ ಒಂದು ಅಚೀವ್ ಮಾಡ್ತಾರೆ. ಮತ್ತು ಇವರಿಗೆ ಇವರ ಸಂಗತಿಗೆ, ಇವರ ಲೈಫ್ ಪಾರ್ಟ್ನರಿಗೆ ತುಂಬ ಧೈರ್ಯ ಜಾಸ್ತಿ. ಇವರು ಮದುವೆ ಆಗ್ತಾರಲ್ಲ, ಆ ಹುಡುಗ ಅಥವಾ ಹುಡುಗನಿಗೆ ಧೈರ್ಯ ಸಿಕ್ಕಾಪಟ್ಟೆ ಇರ್ತದೆ. ಮತ್ತು ಇವರ ಮದುವೆ ಆಗುವಂಥ ಹುಡುಗ ಅಥವಾ ಹುಡುಗಿಗೆ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಅವರು ಮಾತಾ ಮಾತಿನಲ್ಲಿ ತುಂಬ ಚೆನ್ನಾಗಿರ್ತಾರೆ ಇವರ ಗಂಡ ಅಥವಾ ಹೆಂಡತಿ. ಮತ್ತು ಇವರ ಒಂದು ಪ್ರಯತ್ನಕ್ಕೆ ಗಂಡ ಅಥವಾ ಹೆಂಡತಿ ಕಡೆಯಿಂದ ಸಪೋರ್ಟ್ ಸಿಗ್ಬೋದು. ಇವರ ಸಂಗತಿ ಇದ್ದಾರಲ್ಲ, ಸಂಗತಿ ಕಡೆಯಿಂದ ತುಂಬ ಸಪೋರ್ಟ್ ಸಿಗ್ತದೆ ಇವರಿಗೆ. ಮತ್ತು ಇವರ ಇವರು ಇನ್ನೊಂದು ಅಂತ ಹೇಳಿದ್ರೆ, ಇವರ ನೆರೆಹೊರೆಯ ನೆರೆಹೊರೆಯವರನ್ನು ಮದುವೆ ಆಗುವ ಒಂದು ಸಾಧ್ಯತೆ ಇರ್ತದೆ ಇವರು. ಇಲ್ಲಿ ಮೂರನೇ ಅಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ಇವರ ಅಕ್ಕಪಕ್ಕದಲ್ಲಿರುವಂಥ ಹುಡುಗ ಅಥವಾ ಹುಡುಗಿಯನ್ನು ಇವರು ಮದುವೆ ಆಗುವಂಥ ಸಾಧ್ಯತೆ ತುಂಬ ಇರ್ತದೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಬೇರೆ ಎಲ್ಲ ಸಪೋರ್ಟ್ ಇದ್ದರೆ ತಮ್ಮ ಅಕ್ಕಪಕ್ಕದಲ್ಲಿರುವಂಥವ್ರನ್ನೇ ಮದುವೆ ಆಗ್ಬೋದು ಇವರು. ಮತ್ತು ಇವರು ಇದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಇವರದ್ದು, ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಮನೆಯ ನೆರೆಹೊರೆಯವರ ಜೊತೆ ತುಂಬ ಚೆನ್ನಾಗಿರ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಇವರ ಅಕ್ಕಪಕ್ಕದ ಮನೆಯವರು ಇವ್ರ ಜೊತೆ ತುಂಬ ಒಂದು ಕ್ಲೋಸ್ ಆಗಿರ್ತಾರೆ. ಮತ್ತು ಮೀಡಿಯಾದಲ್ಲಿ ಕೂಡ ಸಕ್ಸಸ್ ಸಿಗ್ತದೆ ಇವರಿಗೆ. ಆಮೇಲೆ ಮೂರನೇ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಕೂಡ ತುಂಬ ಸ್ಟ್ರಗಲ್ಲು. ಧೈರ್ಯ ಕಮ್ಮಿ ಇವರಿಗೆ, ಧೈರ್ಯ ಸಿಕ್ಕಾಪಟ್ಟೆ ಕಮ್ಮಿ, ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲ್ಲ.
ಇವರಿಗೆ ಮೂರನೇ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಇವರ ಪ್ರಯತ್ನಕ್ಕೆ ಪ ತಕ್ಕ ಫಲ ಸಿಗಲ್ಲ. ಮತ್ತು ಧೈರ್ಯ ಕಮ್ಮಿ ಇರ್ತದೆ, ಫಿಯರ್ ಇರ್ತದೆ. ಮತ್ತು ಇವರ ಒಂದು ಅಕ್ಕಪಕ್ಕದ ಮನೆಯವರಿಗೆ ಇವರನ್ನು ಕಂಡ್ರಾಗಲ್ಲ. ಮತ್ತು ಇವರಿಗೂ ಕೂಡ ಇವರ ಅಕ್ಕಪಕ್ಕದ ಮನೆಯವರನ್ನು ಕಂಡ್ರಾಗಲ್ಲ. ಇವರ ನೇಬರ್ ಇದ್ದಾರಲ್ಲ, ಅವರ ಜೊತೆ ಸಂಬಂಧ ಅಷ್ಟು ಚೆನ್ನಾಗಿರಲ್ಲ ಇವರಿಗೆ ಮೂರನೇ ಅಧಿಪತಿ ಎಂಟನೇ ಮನೆಗೆ ಬಂದಾಗ. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿರಲ್ಲ. ಕಮ್ಯುನಿಕೇಷನ್ ಸ್ಕಿಲ್ಲು ಸರಾಗವಾಗಿರಲ್ಲ ಇವರದ್ದು, ಅಷ್ಟೇನು ಚೆನ್ನಾಗಿರಲ್ಲ, ಸ್ಟ್ರಗಲ್ ಇರ್ತದೆ ಮಾತಲ್ಲಿ. ನೆಕ್ಸ್ಟ್ ಮೂರನೇ ಅಧಿಪತಿ ಏನಾದರೂ ಒಂಬತ್ತನೇ ಮನೆಗೆ ಬಂದಾಗ ಇವರ ಪ್ರಯತ್ನಕ್ಕೆ ಫಲ ಸಿಗ್ತದೆ ಇವರದ್ದು. ಧೈರ್ಯ ಚೆನ್ನಾಗಿರ್ತದೆ, ಧೈರ್ಯ ಚೆನ್ನಾಗಿರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಇವ್ರದ್ದು. ಮತ್ತು ಇವ್ರ ಕಮ್ಯುನಿಕೇಷನ್ ಸ್ಕಿಲ್ ಯಾವ ಥರ ಇರ್ತದೆ ಅಂತ ಹೇಳಿದ್ರೆ, ಈ ಧರ್ಮ ಧಾರ್ಮಿಕತೆ ಬಗ್ಗೆನೇ ಇರ್ತದೆ. ಇವರು ಮಾತಾಡುವಾಗ ಜಾಸ್ತಿ ಧರ್ಮದ ಬಗ್ಗೆ, ದೇವರ ಬಗ್ಗೆ, ಧಾರ್ಮಿಕತೆ ಬಗ್ಗೆ ಜಾಸ್ತಿ ಮಾತಾಡ್ಬೋದು ಮೂರನೇ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ. ಮತ್ತು ಇವರ ನೆರೆಹೊರೆಯವರು ನೆರೆಹೊರೆಯವರು ಇವ್ರ ಜೊತೆ ಚೆನ್ನಾಗಿರ್ತಾರೆ. ಮತ್ತು ಇವರ ಅಕ್ಕಪಕ್ಕದ ಮನೆಯವರು ಸ್ವಲ್ಪ ಧಾರ್ಮಿಕ ಪ್ರವೃತ್ತಿ ಆಗಿರುವಂಥ ಸಾಧ್ಯತೆ ಇರ್ತದೆ. ಇವರು ವಾಸಿಸುವಂಥ ಇವರ ಅಕ್ಕಪಕ್ಕದ ಮನೆಯವರು ಇವರ ಜೊತೆ ಒಂದು ಒಂದು ಒಂಥರ ಈ ಧಾರ್ಮಿಕ ಭಾವನೆಯಿಂದ ಹೊಂದಿರ್ಬೋದು ಮೂರನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ. ಮೂರನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಗೆ ಬಂದಾಗ ಇವರಿಗೆ ಜಾಬ್ ವಿಷಯದಲ್ಲಿ ತುಂಬ ಒಂದು ಪ್ರಯತ್ನ ಇರ್ತದೆ ಇವರಿಗೆ. ಮತ್ತು ಜಾಬ್ ವಿಷಯದಲ್ಲಿ ಪ್ರಯತ್ನಕ್ಕೆ ತಕ್ಕ ಫಲ ಕೂಡ ಸಿಗ್ತದೆ, ಧೈರ್ಯ ಚೆನ್ನಾಗಿರ್ತದೆ. ಇವರು ತುಂಬ ಒಂದು ಚೆನ್ನಾಗಿ ಫೇಮಸ್ ಆಗಿರ್ತಾರೆ. ಅದರಲ್ಲೂ ಕೂಡ ಅಕ್ಕಪಕ್ಕದವರು ಇದ್ದಾರಲ್ಲ, ನೆರೆಹೊರೆ ಮನೆಯವರಲ್ಲಿ ಇವರು ತುಂಬ ಒಂದು ಫೇಮಸ್ ಆಗಿರ್ತಾರೆ. ಇವರ ಹೆಸರು ಹೆಸರು ಅಕ್ಕಪಕ್ಕದ ಮನೆಯವರಲ್ಲಿ ತುಂಬ ಒಂದು ಚಾಲ್ತಿಯಲ್ಲಿರ್ತದೆ. ಇವರ ನೆರೆಹೊರೆಯವರು ಕೂಡ ಇವರ ಜೊತೆ ಚೆನ್ನಾಗಿರ್ತಾರೆ, ಧೈರ್ಯ ತುಂಬ ಚೆನ್ನಾಗಿರ್ತದೆ. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಕಮ್ಯುನಿಕೇಷನ್ ಸ್ಕಿಲ್ ಕಮ್ಯುನಿಕೇಷನ್ ಅಂತ ಹೇಳಿದ್ರೆ ಇವರು ಹೆಚ್ಚಾಗಿ ರಾಜಕೀಯದ ಬಗ್ಗೆ, ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ ಜಾಸ್ತಿ ಮಾತಾಡುವಂಥ ಚಾನ್ಸ್ ಇರ್ತದೆ ಇವರು ಮೂರನೇ ಮನೆ ಅಧಿಪತಿ ಹತ್ತನೇ ಮನೆಗೆ ಬಂದಾಗ. ಮತ್ತು ಇವರ ಕಿರಿಯ ಸಹೋದರರ ಸಹೋದರರ ಸಪೋರ್ಟ್ ಸಿಗ್ತದೆ ಇವರಿಗೆ. ತಮ್ಮ ಅಥವಾ ತಂಗಿಯರ ಜೊತೆ ತುಂಬ ಚೆನ್ನಾಗಿರ್ತಾರೆ. ನೆಕ್ಸ್ಟ್ ಮೂರನೇ ಅಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ, ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನ. ಇವರ ಪ್ರಯತ್ನ ಹೆಚ್ಚು ಈ ಬಿಸ್ನೆಸ್ ಕಡೆಗೆ, ಲಾಭದ ಕಡೆಗೆ ಜಾಸ್ತಿ ಇರ್ತದೆ ಇವರದ್ದು. ಅಂದರೆ ಲಾಭದ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡ್ತಾರೆ ಅವರು. ಬಿಸ್ನೆಸ್ ಬಗ್ಗೆ ಜಾಸ್ತಿ ಪ್ರಯತ್ನ ಮಾಡ್ಬೋದು. ಮತ್ತು ಇವರ ಪ್ರಯತ್ನಕ್ಕೆ ತಕ್ಕ ಫಲ ಸಿಗ್ತದೆ ಇವರಿಗೆ, ಇವರ ಎಫರ್ಟಿಗೆ ತಕ್ಕಂತೆ ಫಲ ಸಿಗುತ್ತೆ. ಮತ್ತು ತಮ್ಮ ಅಥವಾ ತಂಗಿಯಿಂದ ಲಾಭ ಆಗ್ಬೋದು ಇವರಿಗೆ, ತಮ್ಮ ತಂಗಿಯ ಕಡೆಯಿಂದ ಲಾಭ ಆಗ್ಬೋದು. ಮತ್ತು ಮೀಡಿಯಾ ಕಡೆಯಿಂದ ತುಂಬ ಜಾಸ್ತಿ ಲಾಭ ಆಗ್ಬೋದು. ಮತ್ತು ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ಇವರು ಏನಾದರೂ ಅದರಲ್ಲಿ ಹೋದರೆ ತುಂಬ ಲಾಭ ಆಗ್ತದೆ ಇವರಿಗೆ. ಅಂದರೆ ಅದರಲ್ಲಿ ಇನ್ಕಮ್ ಅದರಲ್ಲಿ ಗಳಿಸ್ಬೋದು.
ನೆಕ್ಸ್ಟು ಪರಾಕ್ರಮ ಅಧಿಪತಿ ಏನಾದರೂ ಹನ್ನೆರಡನೇ ಮನೆಗೆ ಬಂದಾಗ, ಹನ್ನೆರಡನೇ ಮನೆಗೆ ಬಂದರೆ ಅಂದರೆ ಅದು ವ್ಯಯಸ್ಥಾನ, ಅಂದರೆ ಲಾಸ್ ಲಾಸ್ ಸ್ಥಾನ. ಇಲ್ಲಿ ಪರಾಕ್ರಮ ಎಂಬ ಅಧಿಪತಿ ಹನ್ನೊಂದನೇ ಮನೆಗೆ ಬಂದಾಗ ಇವರಿಗೆ ಧೈರ್ಯ ಕಮ್ಮಿ, ಧೈರ್ಯ ಕಮ್ಮಿ ಅಂದರೆ ಒಂದು ಅಂಜು ಬರುಕರು, ಹೆದರಿಕೆ ಜಾಸ್ತಿ ಇರ್ತದೆ, ಪ್ರಯತ್ನಕ್ಕೆ ಫಲ ಸಿಗಲ್ಲ, ಇವರ ಎಲ್ಲ ಪ್ರಯತ್ನ ವ್ಯರ್ಥ ಆಗುತ್ತೆ. ತಮ್ಮ ತಂಗಿ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಇವರ ನೆರೆ ಹೊರೆಯವರ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಇವರ ನೈಬರ್ ಇದ್ದಾರಲ್ಲ, ನೆರೆ ಹೊರೆಯವರ ಜೊತೆ ಸಂಬಂಧ ಚೆನ್ನಾಗಿರಲ್ಲ ಇವರದ್ದು, ಮತ್ತು ತಮ್ಮ ತಂಗಿ ಜೊತೆ ಸಂಬಂಧ ಚೆನ್ನಾಗಿರಲ್ಲ. ಇದಿಷ್ಟು ಮೂರನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಫಲಗಳು. ನಾನು ಹೇಳಿರುವಂಥ ಎಲ್ಲದನ್ನೂ ಕೂಡ ನೀವು ಇಲ್ಲಿರುವಂಥ ಟಾಪಿಕ್ಗೆ ನೀವು ಅಪ್ಲೈ ಮಾಡಬೇಕು, ಆವಾಗ ನಿಮಗೆ ಸರಿಯಾಗಿ ಬರ್ತದೆ. ಬಟ್ ಇಲ್ಲಿ ಕೆಲವು ರೂಲ್ಸ್ ಇರ್ತದೆ. ಈಗ ನೀವು ಮೂರನೇ ಮನೆ ಅಂತ ಹೇಳಿದ್ರೆ ಮೂರನೇ ಅಧಿ ಮೂರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಅಂದರೆ ಡಿಗ್ರಿ ಚೆನ್ನಾಗಿರಬೇಕು, ಆರು ಡಿಗ್ರಿಯಿಂದ ಇಪ್ಪತ್ತ್ನಾಲ್ಕು ಡಿಗ್ರಿ ಇದ್ದರೆ ಒಳ್ಳೆಯದು. ಮತ್ತು ಅಸ್ತಾಗಿರಬಾರ್ದು, ಮೂರನೇ ಮನೆ ಅಧಿಪತಿ ಅಸ್ತಾಗಿರಬಾರ್ದು, ನೀಚಾಗಿರಬಾರ್ದು, ಮತ್ತು ಶತ್ರು ರಾಶಿಗಳು ಇರಬಾರ್ದು. ಇಷ್ಟು ರೂಲ್ಸು ಬ್ರೇಕ್ ಮಾಡಿದರೆ ಇದು ನಿಮಗೆ ಪಾಸಿಟಿವ್ ಫಲ ಕೊಡ್ತದೆ, ಇಲ್ಲಾಂತ ಹೇಳಿದ್ರೆ ನಿಮಗೆ ಪೂರ್ತಿ ನೆಗೆಟಿವ್ ಫಲ ಕೊಡ್ತದೆ. ಇದು ಮೂರನೇ ಮನೆ ಅಧಿಪತಿ ವಿವಿಧ ಭಾಗ ಭಾವಗಳಲ್ಲಿ ಕೊಡುವಂಥ ಫಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.